ಜಿಂಕೆ ಅಣ್ಣ, ನನ್ನನ್ನು ಕಾಪಾಡಕ್ಕಂತ ನಿನ್ನ ಕೈಗೆ ಗಾಯ ಮಾಡಿಕೊಂಡೆ. ಈ ಮಾಡಿರೋ ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯಲ್ಲ.
ಅಯ್ಯೋ, ಅದರಲ್ಲೇನು? ನಮಗೆ ಯಾರಾದರೂ ಕಷ್ಟದಲ್ಲಿರೋರನ್ನ ಕಂಡ್ರೆ ಅವರಿಗೆ ಸಹಾಯ ಮಾಡಬೇಕಷ್ಟೇ.
ಅವರಿಬ್ರು ಒಬ್ಬರನ್ನೊಬ್ಬರನ್ನ ಪರಿಚಯ ಮಾಡ್ಕೋತಾರೆ. ಮತ್ತೆ ಗೋಲ್ಡಿ ಅದರ ಮನೆಗೆ ವಾಪಸ್ ಹೋಗತ್ತೆ. ಅಲ್ಲೋಗ್ ನೋಡಿದ್ರೆ ಅವರ ಗೂಡಲ್ಲಿ ಅದರ ಮಗು ಇರೋದಿಲ್ಲ, ಆದ್ರೆ ಅದರ ರಕ್ತ ಅಲ್ಲಿರುತ್ತೆ.
ನನ್ನ ಮಗು, ನನ್ನ ಮಗು ಎಲ್ಲಿದೆ?
ಅದು ತುಂಬಾನೇ ಭಯ ಪಡುತ್ತೆ ಮತ್ತೆ ಆ ಕಡೆ ಈ ಕಡೆ ಅಂತ ಹುಡ್ಕಕ್ ಶುರು ಮಾಡುತ್ತೆ. ಅದೇ ಸಮಯದಲ್ಲಿ ಆ ಎರಡು ಹದ್ದುಗಳು ಅದ್ರತ್ರ ಬರ್ತವೆ.
ನಮ್ಮನ್ನ ಕ್ಷಮಿಸ್ಬಿಡು ಗೋಲ್ಡಿ, ನಮ್ಮನ್ನ ಕ್ಷಮಿಸ್ಬಿಡು. ನಿನ್ನ ಮಗುನ ನಾವು ಕಾಪಾಡಕ್ಕಾಗ್ಲಿಲ್ಲ.
ಅದು ಯಾರು ಅಂತ ಹೇಳ್ತೀಯಾ?
ಅದೇ ಡ್ರೀಮ್ಲ್ಯಾಂಡ್ನ ಪಕ್ಷಿಗಳು. ತುಂಬಾ ಜನ ಬಂದಿದ್ರು. ಅವರೆಲ್ಲ ನಮ್ಮ ಎದುರುಗಡೆನೆ ನಿನ್ನ ಮಗುನ ಹೊಡ್ದು ಅದನ್ನ ಸೀದಾ ನದಿಗಾಕಿದ್ರು. ನಾವೇನಾದ್ರೂ ಅವರನ್ನ ಅವ್ರ ಮನೆಯಿಂದ ಹೊರಗಾಕಕ್ ನೋಡಿದ್ರೆ ಅವರು ನಮ್ಮ ಮಕ್ಕಳನ್ನ ಹೀಗೆ ಹೊಡಿತಾರಂತೆ ಕಣೋ.
ಅದನ್ನ ಕೇಳಿ ಗೋಲ್ಡಿಗೆ ತುಂಬಾನೇ ಕೋಪ ಬರುತ್ತೆ ಮತ್ತೆ ಹೀಗನ್ನುತ್ತೆ.